ಇವತ್ತು ಹೇಗೂ ಭಾನುವಾರ, ರಜಾ ಅಂತ ಆ ಕೂಲಿ ಕಾರ್ಮಿಕರೆಲ್ಲ ಮನೆಯಲ್ಲಿ ಆರಾಮಾಗಿದ್ರು. ಆದ್ರೆ ಬೆಳಿಗ್ಗೆಯೇ ಮನೆ ಮೇಲೆ ಧುತ್ತೆಂದು ಬಿದ್ದ ಕ್ರೇನ್ ಲ್ಯಾಡರ್ ಆರು ಜನ ಆಸ್ಪತ್ರೆ ಸೇರುವಂತೆ ಮಾಡಿದೆ. ಇಡೀ ಏರಿಯಾ ಜನರಲ್ಲಿ ಆತಂಕ ಹೆಚ್ಚಾಗಿದೆ.
ಮನೆ ಮೇಲ್ಚಾವಣಿಯೇ ಕುಸಿದು ಬಿದ್ದಿದೆ, ಮಂಚ ಮುರಿದು ಬಿದ್ದಿದೆ, ಬೈಕ್ ಜಖಂಗೊಂಡಿದ್ರೆ ಇತರೆ ವಸ್ತುಗಳು ಹಾನಿಯಾಗಿವೆ. ಅಷ್ಟಕ್ಕೂ ಈ ಅವಾಂತರಗಳಿಗೆ ಕಾರಣವೇ ಕ್ರೇನ್ ಲ್ಯಾಡರ್. ಕ್ರೇನ್ ರಿಪೇರಿಗೆ ಬಳಸುವ ಲ್ಯಾಡರ್ಗಳು ಕುಸಿತ. ಮನೆಯಲ್ಲಿದ್ದ ಐವರಿಗೆ ಗಾಯ, ಓರ್ವನ ಸ್ಥಿತಿ ಗಂಭೀರ. ನೋಡಿ, ಸಾಲು ಸಾಲು ಬಾಡಿಗೆ ಮನೆಗಳ ಮೇಲ್ಚಾವಣಿ ಜಖಂಗೊಂಡು ಮನೆಯಲ್ಲಿದ್ದವರು ಗಾಯಗೊಂಡಿರೋದು ಕೆಆರ್ಪುರಂನಲ್ಲಿ. ಮೇಡಹಳ್ಳಿ ಬಡಾವಣೆಯಲ್ಲಿ ಎಎಸ್ ಕ್ರೇನ್ ಸರ್ವಿಸ್ ಸೆಂಟರ್ ಇದ್ದು ಇಲ್ಲಿ ಕ್ರೇನ್ ರಿಪೇರಿ ಮಾಡಲಾಗುತ್ತೆ. ಇಂದು ಬೆಳಗ್ಗೆ ಹನ್ನೊಂದು ಮೂವತ್ತರ ಸುಮಾರಿಗೆ ಕ್ರೇನ್ ರಿಪೇರಿ ಮಾಡಲು ಬಳಸುವ ಲ್ಯಾಡರ್ ಕಟ್ಟಾಗಿ ಇನ್ನೂರು ಅಡಿ ಉದ್ದದ ಲ್ಯಾಡರ್ ಮನೆಗಳ ಮೇಲೆಯೇ ಬಿದ್ದಿದೆ. ಬಾಡಿಗೆ ಮನೆಯಲ್ಲಿದ್ದ ಐವರಿಗೆ ಗಾಯಗಳಾಗಿದ್ರೆ ಒಬ್ಬನ ಸ್ಥಿತಿ ಗಂಭೀರವಾಗಿದೆ.
ಕ್ರೇನ್ ಸ್ಟ್ರಕ್ಚರ್ಸ್ಗಳು ಮುರಿದು ಬಿದ್ದು ಒಂದು ಮನೆಯ ಮೇಲೆ ಬಿದ್ದ ಪರಿಣಾಮ ಐವರು ಗಾಯಗೊಂಡಿರುವಂತಹ ಘಟನೆ ಕೆ ಆರ್ ಪುರಂನ ಮೇಡಳ್ಳಿ ಎಕ್ಸ್ಟೆನ್ಷನ್ ಬಳಿ ನಡೆದಿರುವಂತದ್ದು. ಜನರು ವಾಸ ಮಾಡ್ತಿದ್ದಂತಹ ಜಾಗ ಏನಿದೆ, ಈ ಜಾಗದ ಒಂದು ಬಿಲ್ಡಿಂಗ್ ಮೇಲೆ ಬಿದ್ದಿದೆ. ಇದರಿಂದಾಗಿ ಅಲ್ಲಿದ್ದಂತಹ ಸುಮಾರು ಐವರು ಉತ್ತರ ಭಾರತದ ಮೂಲದ ಯುವಕರಿಗೆ ಗಾಯಗಳಾಗಿದೆ. ಅದರಲ್ಲಿ ಒಬ್ಬನ ಪರಿಸ್ಥಿತಿ ಗಂಭೀರವಾಗಿದ್ದು ಆತನಿಗೆ ಐಸಿಯುನಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇರುವಂತದ್ದು.
ಜನವಸತಿ ಪ್ರದೇಶದಲ್ಲಿ ಕ್ರೇನ್ ಸರ್ವಿಸ್ ಮಾಡಲು ಅನುಮತಿ ಇಲ್ಲ. ಆದರೂ ಕಾನೂನು ಗಾಳಿಗೆ ತೂರಿ ಸುಮಾರು ಹದಿನೈದು ವರ್ಷಗಳಿಂದ ಇಲ್ಲಿ ಕ್ರೇನ್ ರಿಪೇರಿ ಕೆಲಸ ನಡೀತಿದೆ. ಪಕ್ಕದಲ್ಲೇ ಸ್ಕೂಲ್ ಇದೆ, ನೂರಾರು ಮಕ್ಕಳು ಓಡಾಡ್ತಾರೆ. ಈ ಬಗ್ಗೆ ಹತ್ತಾರು ಬಾರಿ ಪೊಲೀಸ್ ಠಾಣೆ, ಪಾಲಿಕೆ ಅಧಿಕಾರಿಗಳಿಗೆ ದೂರು ನೀಡಿದ್ರು ಏನೂ ಪ್ರಯೋಜನವಾಗಿಲ್ಲ. ಹೀಗಾಗಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು.
ಸರ್, ಒಂದು ಹದಿನೈದು ವರ್ಷದಿಂದನೇ ಮಾಡ್ತಿದ್ದಾರೆ ಅವರು. ಟೂ ತೌಸಂಡ್ ಏಯ್ಟಲ್ಲಿ ಅವ್ರು ಆ ಜಾಗ ತಗೊಂಡಿದ್ದು, ಏಯ್ಟಿಂದನೂ.
ಇದೇ ಕೆಲಸ.
ಹ್ಞೂ.
ಈಗ ನೀವೇನಾದ್ರು ಮನವಿ ಮಾಡೋದು ಅಧಿಕಾರಿಗಳಿಗೆ ಏನಾದ್ರು ಹೇಳಿದ್ರಾ?
ಮನವಿ ಅಂದರೆ ನೋಡಿ, ಇದೆಲ್ಲ ಇಲ್ಲೆಲ್ಲ ಮಕ್ಕಳೆಲ್ಲ ಓಡಾಡ್ತಾರೆ. ಇಲ್ಲಿ ಮನೆ ಕಟ್ಟಿ ಬಾಡಿಗೆ ಕೊಟ್ಟಿದ್ದೀವಿ. ಇವಾಗ ಅವ್ರದ್ದೆಲ್ಲ ಯಾರು ಇದು ಮಾಡ್ತಾರೆ ಹೇಳಿ?
ಅವ್ರ ಪರಿಸ್ಥಿತಿ ಹೇಗಿದೆ ಮೇಡಮ್? ಗಾಯ ಆದವರು?
ಅದೇ ಒಬ್ರಿಗೆ ಮಾತ್ರ ಸಿ I C U ಅಲ್ಲಿ ಇದ್ದಾರಂತಪ್ಪ. ತಲೆಗೆ ತುಂಬ ಏಟಾಗಿದೆ ಅವ್ರಿಗೆ.
ಓಕೆ.
ಅವ್ರು ಮಾತ್ರ I C U ಅಲ್ಲಿದ್ದಾರೆ.
ಗಗನದೆತ್ತರದ ಲ್ಯಾಡರ್ ದೊಪ್ಪೆಂದು ಬಿದ್ದು ಐವರು ಗಾಯಗೊಂಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಅಪಾಯಕಾರಿ ಕ್ರೇನ್ ಸರ್ವಿಸ್ಗೆ ಕಡಿವಾಣ ಹಾಕಬೇಕಿದೆ. Pradeep Chikkati, T V nine, Bengaluru.